ಹಮೇ ಸೋಲ ಪಂದ್ರ ಯಾ ಸೋಲ ಸೀಟ್ ನೇರಿ ಥೀ ನಮಗೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆಯ ಚುನಾವಣೆ ಸಂದರ್ಭದಲ್ಲಿ ನಾವು ನಡೆಸಿದಂಥ ಆಂತರಿಕವಾದಂಥ ಸಮೀಕ್ಷೆಯಲ್ಲಿ ಖಚಿತವಾಗಿ ನಮಗೆ ಹದಿನೈದರಿಂದ ಹದಿನಾರು ಸೀಟ್ ಬಂದೇ ಬರುತ್ತಿರೋ ವಿಶ್ವಾಸ ನಮಗೆ ಹಮಾರಿ ಪೋಲಿಂಗ್ ಮುತಾಬಕ್ ಸೋಲ ಸೀಟೋ ಮೇ ಹಮ್ಮ ಆಗೆ ಥೇ ಹಮೆ ಜೀತನ ಥಾ ನಮ್ಮ ಒಂದು ಆಂತರಿಕ ಸಮೀಕ್ಷೆ ಸ್ಪಷ್ಟವಾಗಿ ನಮ್ಗೆ ಹೇಳ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಲೋಕಸಭೆ ಸೀಟ್ಗಳನ್ನ ನಾವು ಗೆಲ್ಲೇ ಜೀತೆ ನೋಮ ಆದ್ರೆ ನಮ್ಗೆ ಫಲಿತಾಂಶ ಗೆಲುವಾಗಿದ್ದು ಒಂಬತ್ತ ಸವಾಲ್ ಪೂಜನೆ ಶುರು ಕಿಯೇ ಆಗ ನಾವು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ವಿ ಕ್ಯಾ ಸಚ್ಮುಚ್ ಹಾರೈತಿ ನಾವು ಎಲ್ಲ ಈ ರೀತಿಯಾದಂತಹ ಚುನಾವಣೆಗಳು ಈ ಕಾರಣದಿಂದಾನೇ ನಾವು ಸೋತಿದ್ದ ಚುನಾವಣೆ ವೋಟರ್ ಲಿಸ್ಟ್ ಮಾತೇ ಎಲೆಕ್ಟ್ರಾನಿಕಾಪಿ ವೋಟರ್ ನಾವು ಚುನಾವಣೆ ಆಯೋಗದಲ್ಲಿ ಮನವಿ ಮಾಡ್ತಾ ಇದ್ವಿ ನಮಗೆ ಡಿಜಿಟಲ್ ಕಾಪಿ ಕೊಡ್ರಿ ನಮ್ಮ ಮತದಾರರ ಪಟ್ಟಿ ಅಂತೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಚುನಾವಣೆ ಆಯೋಗ ಆ ಮನವಿನ ನಿರಾಕಾರ ಮಾಡ್ತಾ ಇದ್ವಿ ನೈ ದಿ ಕಾನೂನು ಬದಲ ಅಂಕಿಯ ಮತದಾರರ ಪಟ್ಟಿನ ನಾವು ಮನವಿ ಮಾಡಿದ್ರೆ ಅದನ್ನು ನಿರಾಕಾರ ಮಾಡಿ ಅದನ್ನು ಬದಲಾಯಿಸಿ ಬಿಟ್ಟಿದ್ದಾರೆ ಅವರು फिर कहा कि 45 ದಿನ کے اندر 45 ದಿನ کے بعد ویڈیوگرافی کو रद्द ختم کر دینا چاہیے डिस्ट्रॉय کر دینا چاہیے ಅದुर ಜೊತೆಗೆ ಹೊಸ ಆದೇಶನ ಓಡಸಿ ಚುನಾವಣಾ ಮತಗಟ್ಟೆಗಳಲ್ಲಿ ریکارڈنگ ಆದಂತ ವಿಡಿಯೋನ 45 ದಿನದ ಒಳಗಡೆ ಹಳಸಂತ ಕುತ್ತಂತ್ರನ ಮಾಡಿದರೆ تو ایک लोकसभा میں ہم نے اپنی ಅನالیسس ಶುರು کی۔ ಆದ್ರಿಂದ ನಾವು ಒಂದು ಲೋಕಸಭಾ ಕ್ಷೇತ್ರದಿಂದ ನಮ್ಮ ನಾವು ಪ್ರಾರಂಭ ಮಾಡಿದ್ವಿ ಬ್ಯಾಂಗಲೋರ್ ಸೆಂಟ್ರಲ್ ಕಿ ಲೋಕಸಭಾ ಚುನಿ ಬೆಂಗಳೂರು ಕೇಂದ್ರ ಬ್ಯಾಂಗಲೋರ್ ಸೆಂಟ್ರಲ್ನ ಲೋಕಸಭೆ ಕ್ಷೇತ್ರದಲ್ಲಿ ಒಂದು ವಿಧಾನಸಭೆಯ ಕ್ಷೇತ್ರವಾದಂತಹ ಮಹಾದೇವಪುರ ಕ್ಷೇತ್ರದ ಫಲಿತಾಂಶನ ನಾವು ವಿಶ್ಲೇಷಣೆ ಮಾಡಿದ್ವಿ ಓರ್ ಕಾನ್ಫ್ರೆನ್ಸ್ परसेंट पर सेंट साबित कर दिया है कि इलेक्शन कमीशन और बीजेपी ने मिलकर आपसे कर्नाटक से, से लोकसभा चुराई है। नीवु निन्ने नान मार्दन्ता, नोडिर नावा पत्रिका पत्रोष्ठिया नूर के नूर साबित चुनाव आयोगा मत्ते बीजेपी पक्ष सरकारी मोस न महादेवापुरा में 6.5 लाख वोट हैं असेंबली में महादेवपुरा ಮತಕ್ಷೇತ್ರದಲ್ಲಿ 6.5 ಲಕ್ಷ ಮತಗಳಿವೆ और उसमें से 1 लाख 250 वोट चोरी किए गए अदरल्ली 1 लाख 250 ಮತಗಳನ ಇವತ್ತು ಮತಗಳತನ ಆಗಿದೆ ಅಂತ ಹೇಳಿ ಗಂಟಾ ಘೋಷವಾಗಿ ಹೇಳ್ತೀನಿ મતલಬ್ ಚೋರಿ ಅದರ ಅರ್ಥ ಏನಂತಂದ್ರೆ ಆರು ಮತಗಳಲ್ಲಿ ಒಂದು ಮತನ ಇವ್ರು ಕಳ್ತನ ಮಾಡಿದಾರೆ ಅಂತೇಳಿ ಚೋರಿ ಐದು ವಿಧಗಳಲ್ಲಿ ಈ ಮತಗಳ ಕಳ್ತನ ಆಗಿದೆ ಡುಪ್ಲಿಕೇಟ್ ವೋಟರ್ ಏಕ್ ವೋಟರ್ ಅನೇಕ ಬಾರ್ ವೋಟಿಂಗ್ ದ್ವಿಪ್ರತಿಯ ಮತದಾರರ ಏನು ಪಟ್ಟಿ ಇರ್ತದೆ ಅದರಲ್ಲಿ ಒಬ್ಬ ಮತದಾರ ಹಲವಾರು ಬಾರಿ ಅವರ ಹೆಸರುಗಳು ಮತಪಟ್ಟಿಯಲ್ಲಿ ಬರ್ತಾರೆ ಅಲಗ್ ಪೋಲಿಂಗ್ ಬೂತ್ ಮೇ ವೋಟ್ ಡಾಲ್ ರಹಾ ಹೈ ನಾಲ್ಕ ನಾಲ್ಕ ಐದು ಮತಗಟ್ಟೆಗಳಲ್ಲಿ ಅವನು ಹೋಗಿ ಮತದಾನ ಮಾಡಿ ಬರ್ತಾ ಇದ್ದಾನೆ ಐಸೆ ತಕ್ರೀಬನ್ 12000 ವೋಟರ್ ಹೈ ಈ ರೀತಿ ಆದಂತದ್ದು ಸರ್ಸಮಾನವಾಗಿ 12000 ಮತಗಳು ಇವತ್ತು ನಾವು ಕಂಡಿರ್ದೇವೆ ಫೇಕ್ ಅಂಡ್ ಇನ್ವ್ಯಾಲಿಡ್ ಅಡ್ರೆಸ್ ಮತ್ಲಬ್ ಇನ್ಕಾ ಪತಾ ನಹೀ ಹೈ ಯಾ ಫಿರ್ ಜೀರೋ ನಂಬರ್ ಅಡ್ರೆಸ್ ಹೈ ನಕಲಿ ಆದಂತ ವಿಲಾಸಗಳಲ್ಲಿ ಅವರ ವಿಲಾಸ ಸಿಗದೆ ಇದ್ದಂತವರು ಈ ಪಟ್ಟಿಗಳಲ್ಲಿಿದ್ದಾರೆ तकरीबन 40000 ऐसे वोट हैं हदततरा 40000 ಈ ರೀತಿಯಾಗಿ ವಿಲಾಸ ಸಿಗದೆ ಇದ್ದಂತ ಮತದಾರರು ನಾವು ಗುರುತಿಸಿದ್ದೇವೆ ಬಲ್ಕ್ ವೋಟರ್ ಏಕ ಅಡ್ರೆಸ್ ಮೇ ಒಂದೇ ವಿಲಾಸದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮತದಾರರ ನೊಂದಣಿಯಾಗಿರತಕ್ಕಂತದ್ದನ್ನ ನಾವು ಗುರುತಿಸಿದ್ದೇವೆ ಏಕ ಬೆಡ್ ರೂಮ್ का घर है और उसमें 40 50 लोग रहते हैं ಒಂದೇ ಒಂದು ಕೊಠಡಿಯ ಮನೆ ಇದೆ ಆ ಒಂದು ಕೊಠಡಿಯ ಮನೆಯಲ್ಲಿ ನಲವತ್ತು ಐವತ್ತು ಎಂಬತ್ತು ಜನ ವಾಸ ಇದ್ದಾರೆ ಜನ ಢೂ ವೆ ನೀವು ಅಲ್ಲಿ ನಾವು ನಮ್ ಜನನ ಅಲ್ಲಿ ನಾವು ಪರೀಕ್ಷೆ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ನಮ್ಗೆ ಯಾರು ಕೂಡ ಸಿಗ್ಲಿಲ್ಲ ಮಾಲಿಕ್ ಬಿಜೆಪಿ ಕ ಲೀಡರ್ ಅಲ್ಲಿ ಯಾರಿದ್ದಾರೆ ಅಂತಂದ್ರೆ ಅಲ್ಲಿರ್ತಕ್ಕಂಥದ್ದು ಬಿಜೆಪಿ ಪಕ್ಷದ ಒಬ್ಬ ನಾಯಕ

मतदारर पट्टियल्ली नमूने 6 ರಲ್ಲಿ ಏನು ನೂತನವಾಗಿ ಮತನ ಹಾಕೋಬೇಕು ಅದರಲ್ಲಿ ನಾವು ಅವ್ಯವಹಾರ ಕಂಡಿದ್ದೇವೆ ಫಾರ್ಮ್ 6 ಫಸ್ಟ್ ಟೈಮ್ ವೋಟರ್ಸ್ ಕಲೆ ہوتی ہے नमूने आर ಏನಿರುತ್ತೆ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಅದು ನೂತನವಾಗಿ ಮತದಾನ ಮಾಡೋರಗೋಸ್ಕರ ಮೀಸಲ್ ಮಾಡಿರತಕ್ಕಂತ नमूನೆ 34000 ऐसे लोग हैं जिनकी आयु किसी की 90 साल किसी की 80 81 82 34000 ಈ ರೀತಿಯಾದಂತ ಜನ ಇದ್ದಾರೆ ಯಾರ ವಯಸ್ಸು ತೊಂಬತ್ತೈದು ವರ್ಷ ಆಗಿದೆ ತೊಂಬತ್ತು ವರ್ಷ ಆಗಿದೆ ಎಂಬತ್ತೈದು ವರ್ಷ ಆಗಿದೆ ಈ ರೀತಿಯಾದಂಥ ಮೂವತ್ನಾಲ್ಕು ಸಾವಿರ ಜನ ಅಲ್ಲಿದ್ದಾರೆ ಪ್ರಕಾರ ಲಾಕ್ ಎಲೆಕ್ಷನ್ ಕಮಿಷನ್ ಬಿಜೆಪಿ ನೇ ಚೋರಿಯ ಈ ರೀತಿಯಲ್ಲಿ ಈ ಮಾದರಿಯಲ್ಲಿ ಬಿಜೆಪಿ ಪಕ್ಷ ಮತ್ತೆ ಚುನಾವಣೆ ಆಯೋಗ ಒಂದು ಲಕ್ಷ ಮತಗಳ ಕಳ್ತನ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ डुप्लीकेट वोटर्स में एक व्यक्ति कर्नाटक में वोट देता है उसके बाद उत्तर प्रदेश में वोट देता है नकली मतदार पट्टी नाव नोड़ नकल माकू वे मतदार कर्नाटक राज्य मत आगे महाराष्ट्र यूपी राज्य मत आने का अधिकार उसको बेंगलोर में है लखनऊ में है वाराणसी में है अलग-अलग जगह देश में ये लोग वोट डालने के लिए ऑथराइज्ड हैं मतदातानाडंत हक्कु ई व्यक्तिगे बेंगलुरुನಲ್ಲಿ ಇದೆ ಲಕ್ನೌನಲ್ಲಿ ಇದೆ ವರನಾಸಿನಲ್ಲಿದೆ ಈ ದೇಶದ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಮಾಡುವಂತ ಹಕ್ಕನ್ನ ಈ ವ್ಯಕ್ತಿಗೆ ಕೊಟ್ಟಿದ್ದಾರೆ මුಚೆ ইলেকಷನ್ ಕಮಿಷನ್ ಅಫಿಡವಿಟ್ ಮಾಂಗತಾ ہے۔ ನನ್ನತ್ತ ರಿಂದ ಇವತ್ತು ಚುನಾವಣಾ ಆಯೋಗ ಪ್ರಮಾಣಪತ್ರ ಕೇಳ್ತಾ ಇದ್ದಾರೆ මුಚೆ ಹೇಳ್ತಾ ಕಿ ಮುಜೇ ಓತ್ ದೇನಾ ಹೈ ಓತ್ લેನಾ ಹೈ मार नली मार इस मार मार देने। और ನನಗೆ ಕೇಳ್ತಾ ಇದಾರೆ ನಿಮ್ಮ ಮುಂದೆ ಬಂದು ಪ್ರಮಾಣ ಮಾಡಿ ಅಂತ ಹೇಳಿ મેને પાર્લામેન્ટ کے سامنے پارلیمنٹ کے اندر ఓట్ لیا ہے ನಾನು ಈ ಸಂವಿಧಾನಕ್ಕೆ کے سامنے ఓట్ لیا ہے اس پر ہاتھ ڈال کے ووٹ لیا ہے اس پہ ہاتھ ڈال کر ఓట్ لیا ہے ನಾನು ಸಂಸਦ భవనದಲ್ಲಿ ಪ್ರತಿಜ್ಞೆ ಮಾಡಿದಿನಿ ಸಂಸદನಲ್ಲಿ ಪ್ರತಿಜ್ಞೆ ಮಾಡಿದಿನಿ ಈ ಸಂವಿಧಾನದ ಮೇಲೆ ನಾನು ಪ್ರತಿಜ್ಞೆ ಮಾಡಿದಿನಿ ನಾನು ನುಡಿಯಂತದ್ದೆಲ್ಲ ಸತ್ಯಂತ ಪ್ರತಿಜ್ಞೆ ಮಾಡ್ತೇನೆ اور આજ जब हिंदुस्तान की जनता हमारे डेटा को लेकर इलेक्शन कमीशन के वेबसाइट पर सवाल पूछ रही है तो इलेक्शन कमीशन ने अपना वेबसाइट बंद कर दिया इवतु नम्मा ದೇಶದ ప్రజಗಳು ನಮ್ಮ ಒಂದು ಪತ್ರಿಕಾ ಗೋष्ठी ನೋಡಿದ ನಂತರ ಚುನಾವಣಾ ಆಯೋಗದ ವೆಬ್ಸೈಟ್ ಅಲ್ಲಿ ಪ್ರಶ್ನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಚುನಾವಣಾ ಆಯೋಗದ ವೆಬ್ಸೈಟ್ ಮಧ್ಯಪ್ರದೇಶ ರಾಜಸ್ಥಾನ್ ಬಿಹಾರ کے ویب سائٹ بند کر دیے ہیں ಇವತ್ತು ಬೇರೆ ಬೇರೆ ರಾಜ್ಯಗಳ ವೆಬ್ಸೈಟ್ ಚುನಾವಣೆ ವೆಬ್ಸೈಟ್ ಬಿಹಾರದ ಬಿಹಾರಣೆ ವೆಬ್ಸೈಟ್ ಬಂದ್ ಮಾಡಿದ್ದಾರೆ ಡೇಟಾ ಕೋ ಸವಾಲ್ ಹಿಂದೂಸ್ತಾನೆ ಶುರು ಪೂರಾ ಢಾಂಚಾ ಕಲಾಪ್ಸ್ ಯಾಕಂತಂದ್ರೆ ಅವ್ರಿಗೆ ಮನವರಿಕೆ ಆಗಿದೆ ಭಾರತ ದೇಶದ ಪ್ರಜೆಗಳು ಈ ಒಂದು ವಿಷಯನ ಕೇಳಿಕೊಂಡು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಅವರ ಒಂದು ನಾಟಕ ಏನ್ ನಡೀತಾ ಇದೆ ಆ ನಾಟಕ ಮುಗ್ದೋಗುತ್ತೇನೆ ಭಯ ಇವತ್ತು ಅವ್ರಿಗೆ ಬಂದಿದೆ ಮೇಟ್ ಸೆ ಗ್ಯಾರಂಟಿ ಕಹರಾ ಹಿಂಗ್ ಹೇಕ್ಷನ್ ಕಮಿಷನ್ ಹಮೇ ಪೂರಿ ಎಲೆಕ್ಟ್ರಾನಿಕ್ ವೋಟರ್ ಲಿಸ್ಟ್ ನಾನು ಈ ವೇದಿಕೆ ಮುಖಾಂತರವಾಗಿ ಚುನಾವಣೆ ಆಯೋಗ ಮನವಿ ಏನಂತಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಚುನಾವಣೆಯ ಪಟ್ಟಿಗಳನ್ನ ನಮಗೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಡಿಜಿಟಲ್ ಫಾರ್ಮ್ ಅಲ್ಲಿ ಕೊಡಿ ಅಂತ ಹೇಳಿ ವಿಡಿಯೋಗ್ರಾಫಿ ರೆಕಾರ್ಡ್ಸ್ ಇವತ್ತೇನು ನೀವು ರೆಕಾರ್ಡಿಂಗ್ ಮಾಡ್ತಿರೋ ಮತಗಟ್ಟೆಗಳಲ್ಲಿ ಆ ರೆಕಾರ್ಡಿಂಗ್ ಮಾಡಿದಂತ ಮಾಹಿತಿನ ನಮಗ್ ಕೊಡಿ ಅಂತೇಳಿ ಸಾಬೀತ್ ಕಲೇಟ್ ನೋರಿ ಹು ಇವತ್ತಿವನ್ನ ಮಾಹಿತಿ ನಮಗ್ ಕೊಟ್ರೆ ನಾವು ಸಾಬೀತ್ ಮಾಡಿ ತೋರಿಸ್ತೀವಿ ಇಲ್ಲಿ ಒಂದು ಮತ ಇಲ್ಲಿ ಒಂದು ಸೀಟ್ ನ ಅಂತ ಅಂತೇಳಿ और सिर्फ कर्नाटक में कर्नाटका में नहीं चोरी हुई है पूरे हिंदुस्तान में सीटें चोरी हुई हैं ई कळताना केवल कर्नाटक राज्य द ondrale alla भारत देशा जनता पूर्ति ई ರೀತಿಯಾಗಿ ಮತಗಳ ಕಳ್ತಾನ ಆಗಿದೆ ইলেকશન కమిಷನ್ ಬಿಜೆಪಿ ಗನೈಯ ইলেকશન కమిಷನ್ ಸಂವಿಧಾನಕ್ಕೆ ಲೇ ಕಾಮ್ ಕರ್ತಾ ಹೈ ಇವತ್ತು ইলেকશન ಇವತ್ತು ಚುನಾವಣಾ ಆಯೋಗ ಎನಿದೆ ಬಿಜೆಪಿ ಅವರ ಪರವಾಗಿ ನಿಂತಿದೆ इलेक्शन संविधान विरुद्ध विरोधता है और कर्नाटक में सीट चोरी की गई है एक लोकसभा को हमने जांच करके निकाला है मैं कह सकता हूं कि एक से ज्यादा सीटें यहाँ चोरी हुई हैं इवत कर्नाटक ना क्षेत्र परिशील ಆ ಕ್ಷೇತ್ರದಲ್ಲಿ ಆದಂತ ಕಳ್ತಾನಾನ ನಾವು ಸಾಬೀತ್ ಮಾಡಿದೀವಿ ನೂರಕ್ಕೆ ನೂರ ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ ಕರ್ನಾಟಕ ರಾಜ್ಯದ ಅಂತ ನಾವು ಪರಿಶೀಲನೆ ಮಾಡಿದ್ರೆ ಒಂದಲ್ಲ ಹಲwaar ಉದಾಹರಣೆ ನಮಗೆ ಸಿಗುತ್ತೆ ಅಂತ ಹೇಳಿ ಜೋ ಕಾನ್ಸ್ಟಿಟ್ಯೂಷನ್ ಕಾ ಫೌಂಡೇಷನಲ್ ಐಡಿಯಾ ಹ್ 1 ಮನ್ 1 ವೋಟ್ ಇಸ್ ಪರ ಎಲೆಕ್ಷನ್ ಕಮಿಷನ್ ಔರ್ ಉಸ್ಕೆ سارے کے سارے ಆಕ್ರಮಣ कर रहे हैं इसका मतलब वो संविधान पराक्रमण कर रहे हैं इवತ್ತು ಸಂವಿಧಾನದ ಮೂಲಧ್ಯೇಯ ಇದಿರೇ ಸಂವಿಧಾನದ ಮೂಲ ಧ್ಯೇಯ ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದೇ ಮತನಂತದ್ದು ಚುನಾವಣಾ ಆಯೋಗದ ಅಧಿಕಾರಿಗಳು ಅವರಲ್ಲಿrತಕ್ಕಂತ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ಅದರ ಮೇಲೆ ಹಲ್ಲೆ ಮಾಡಿ हिंदुस्तान हिंदुस्तान کے غریب جنتا پر ಆಕ್ರಮಣ کر رہے ہیں ಕರ್ನಾಟಕ ರಾಜ್ಯದ ಭಾರತ ದೇಶದ ಬಡ ಜನರ ಮೇಲೆ ಆಕ್ರಮಣ ಮಾಡುತ್ತಿದ್ದಾರೆ اور मैं उनसे कहना चाहता हूं अगर आप सोच रहे हो कि आप इस पर आक्रमण करके ಬಚೋಗಿ ಸೋಚೋ ನಾನು ಅವರೆಲ್ಲರಿಗೂ ಕೂಡ ಸ್ಪಷ್ಟವಾಗಿ ಬಯಸ್ತೇನೆ ನೀವು ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ನೀವು ಯಶಸ್ವಿ ಆಗ್ತೀರಾ ತಾವು ಮತ್ತೊಮ್ಮೆ ಆಲೋಚನೆ ಮಾಡಬೇಕು ಅಂತ ಒಂದು ವಾರ್ನಿಂಗ್ ನಿಮಗೆ ಕೊಡ್ತೀನಿ ಟೈಮ್ ಲೇಗ ಮಗರೋ ಪಕ್ ಸಮಯ ಬರುತ್ತೆ ಆದ್ರೆ ನಿಮ್ಗೆ ತಕ್ಕಂತ ಪಾಠ उप पाठ कल मेरी बात याद रखना देशाद्युको क्योंकि आप अगर इस पर हमला करोगे तो हम आप पर हमला करेंगे संविधान मेल हल्ले नेर हल्ले निमुरी ये हिंदुस्तान की आवाज है ये पवित्रवाद ग्रंथ ध्वनि याद रखिए नरेंद्र मोदी 25, की है। सीट सी सीट 25 सीट के मार्जिन से प्रधानमंत्री हैं তাও نن पिटಕೋಬೇಕು নরেন্দ্র মোദി ಅವರು ಕೇವಲ 25 ಸೀಟುಗಳಿಂದ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ایک سیٹ ہم نے دکھا دی کہ چوری ہوئی ہے اون سیٹನ ನಾವು ಸಾಬೀತ್ ಮಾಡಿ ತೋರಿಸಿದೀವಿ ಕಳ್ತಾನೆ ಆಗಿದಿ ಆ ಸೀಟ ಅಲ್ಲ ಅಂತ ಹೇಳಿ 25 सीट وہ 35000 ಯಕ ಕಮ ವೋಟೋ سے जीते हैं 25 ಸ್ಥಾನಗಳನ್ನು

ವಿಡಿಯೋಗ್ರಾಫಿ ಕ್ಯೂ ನೈರ ಇವತ್ತು ಪೂರ್ತಿ ದೇಶ ಒಕ್ಕೊಳ್ಳಿಂದ ಪ್ರಶ್ನೆ ಮಾಡಬೇಕಾಗಿದೆ ಚುನಾವಣೆ ಆಯೋಗ ಡಿಜಿಟಲ್ ರೆಕಾರ್ಡ್ ನ ಮತ್ತೆ ರೆಕಾರ್ಡಿಂಗ್ ಗಳನ್ನ ವಿಡಿಯೋ ರೆಕಾರ್ಡಿಂಗ್ ನ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಮೈ ಲೀಡರ್ ಆಫ್ ಆಪೋಸಿಷನ್ ಹೂ ಮಗ ಹೂ ನಾನು ವಿರೋಧ ಪಕ್ಷದ ನಾಯಕನಾಗಿರಬಹುದು ಅದ್ರೆ ನಾನು ಒಪ್ಪಂಟಿಗನಾಗಿ ಮಾತಾಡ್ತಾ ಇಲ್ಲ હિન્દುಸ್ತಾನ್ ಕಿ ಸಾರಿ ಕಿ ಸಾರಿ ರಾಜಕೀಯ ಆಪೋಸಿಷನ್ ಕಿ ಪಾರ್ಟੀਆਂ ಯೆ ಸವಾಲ್ ಪೂಚ್ತ್ರೀಯೆ ಈ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ನಮ್ಮ ಜೊತೆ ನಿಂತು ಇದನ್ನ ಪ್ರಶ್ನೆ ಮಾಡ್ತಾ ಇದ್ರೆ ಔರ್ ಎಲೆಕ್ಷನ್ ಕಮಿಷನ್ ಕೋ ಏಕ್দম ಯೆ ಡೇಟಾ ಹಮಾರೆ حوالے ಕರ್ ದೇನಾ ಚಹಿಯೇ ಅದೇ ರೀತಿಯಲ್ಲಿ ಚುನಾವಣಾ ಆಯೋಗ ಈ ಕೂಡ್ಲೇನೆ ಈ ಎಲ್ಲ ಮಾಹಿತಿಗಳನ್ನು ಬಹಿರಂಗಪಡಿಸಬೇಕು ಅಂತ ಹೇಳ್ತೇನೆ ಕರ್ನಾಟಕ ಮೇ ಜೋ ಅಮ್ನೆ ಡೇಟಾ نکಾಲಾ ಹೈ ಓ ಎ ಕ್ರೈಮ್ ಕಾ ಎವಿಡೆನ್ಸ್ ಹೆ ಕರ್ನಾಟಕ ರಾಜ್ಯದಲ್ಲಿ ನಾವು ತೆಗೆದಿರ್ತಕ್ಕಂಥ ಮಾಹಿತಿ ಒಂದು ದೊಡ್ಡ ಕುತಂತ್ರದ ಸಾಕ್ಷಿಯ ಗುಡ್ಡ ಆಗಿ ನಿಂತಿದೆ ಚೆ ಮಹಿನ್ಯೆಲಗೆ ಆಮೇಸ್ ಡೇಟಾಗೊಂಡ ಕಾಲನೇ ಕೇಲಿ ಆರು ತಿಂಗಳಿನ ಕಾಲಾವಧಿ ಆಗಿದೆ ನಮ್ಗೆ ಮಾಹಿತಿನೆಲ್ಲ ಸಂಗ್ರಹ ಮಾಡೋದಕ್ಕೋಸ್ಕರ ಎತ್ತಡ ಬಡ ಕಾಗಜೋ ಕ ಕಾಗ ಕಾಗಜೋಕಿ ಪಾಯಲಿತ್ತಿ ಏಳು ಅಡಿ ಎತ್ರದ ಕಾಗದಗಳ ಪತ್ರಗಳ ಪೇಪರ್ಗಳನ್ನ ಇವತ್ತು ನಾವು ಪರಿಶೀಲನೆ ಮಾಡಿದ್ದೇವೆ ಏಕ್ ಫೋಟೋ ಕೋ लाखों फोटो के सामने कंपेयर किया है भावचित्र लक्षांत भावचित्र जे होल के वो। हर एक नाम को चेक किया है प्रति परिशील और हम इस हम मानते हैं कि हिंदुस्तान का पूरा का पूरा जो डेटा है इलेक्शन का डेटा है वो एविडेंस है ना हेल्ती ಭಾರತ ದೇಶದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಗಳಲ್ಲಿ ಇರ್ತಕ್ಕಂಥ ಮತ ಇದಕ್ಕೆ ಸಾಕ್ಷಿಯಾಗಿವೆ ಪ್ರತಿಯೊಂದು ಇವತ್ತು ನಾವು ಯಾರನ್ನೇ ಪ್ರಶ್ನೆ ಮಾಡಿದ್ರು ಕೂಡ ಅವರು ಈ ಸಾಕ್ಷಿನ ನಾಶ ಕುತಂತ್ರದಲ್ಲಿದ್ದಾರೆ ಅವರು ಕ್ರೈಮ್ ಕೋ ಹಾಗೆ ಬಡಾರ ಈ ರೀತಿಯಾದಂತಹ ಕುತಂತ್ರನ ಈ ತಪ್ಪುಗಳನ್ನ ಅವರು ಮುಂದುವರಿಸತಾನೆ ಹೋಗ್ತಾ ಇದ್ದಾರೆ اور الیکشن کمیشن کو لوگوں کو ایک اور بات ماننی ہوگی سمجھنا ہوگا ಇವತ್ತು ইলেকಷನ್ ಚುನಾವಣے ಆಯೋಗದವರು ಜನ್ರತ್ತಿನಿಂದ ಕೇಳಂತ ಮತ್ತೊಂದು ಪ್ರಶ್ನೆಗೆ ಉತ್ತರ ಕೊಡಬೇಕಾಗುತ್ತದೆ हमें एक सीट की सच्चाई निकालने के लिए 6 महीने लगे ನಮಗೆ ಒಂದು ಸೀಟಿನ ವಾಸ್ತವಾಂಶ ತೆಗಿರಷ್ಟರಲ್ಲಿ 8 ತಿಂಗಳಿನ ಕಾಲಾವಧಿ ಬೇಕಾಗಿತ್ತು मगर अगर आपने हमें डेटा नहीं दिया तो हम यह काम ನೀವೇನಾದ್ರೂ ನಮ್ಗೆ ಮಾಹಿತಿನ ಕೊಟ್ಟಿಲ್ಲ ಅಂದ್ರೆ ನೇರವಾಗಿ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ ಒಂದು ಕ್ಷೇತ್ರ ಅಲ್ಲ ಐದು ಹತ್ತು ಹದಿನೈದು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವ್ ಈ ಮಾಹಿತಿನ ಸಂಗ್ರಹ ಮಾಡಿ ಬಹಿರಂಗ ಮಾಡ್ತೀವಿ ಪೇಪರ್ ಕಾಪಿಯ ಪಾಸ್ ನಮ್ಮ ಹತ್ರ ಮಾಹಿತಿ ಇದೆ ಇದ್ರ ಬಗ್ಗೆ ಸಕತೆ ನೀವು ಇದನ್ನ ಯಾವುದೇ ಕಾರಣಕ್ಕೂ ಬಚ್ಚಿಡಕಾಗ ಮುಚ್ಚಿಡಕಾಗಲ್ಲುಪ್ ನಾವು ಸುಮ್ನೆ ಕೂಡ ಇರಕ್ಕೆ ಸಾಧ್ಯವಿಲ್ಲ एक ना एक दिन आपको ओपोजिशन का सामना करना पड़ेगा ಒಂದಲ್ಲ ಒಂದಿನ ನೀವು ವಿರೋಧ ಪಕ್ಷಗಳನ್ನ ಎದುರಿಸಲೇಬೇಕಾಗುತ್ತೆ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ ہر ಆಫೀಸರ್ کو اور الیکشن کمیشنر کو یہ بات اچھی طرح سمجھ लेनी चाहिए चुनाव आयोगದ ಪ್ರತಿಯೊಬ್ಬ ಅಧಿಕಾರಿಗೆ ಅವರ ಮುಖ್ಯಸ್ಥರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯ ಮನವರಿಕೆ ಆಗಬೇಕು ಅಂತ ಹೇಳ್ತೀನಿ ಇಲ್ಲಿ یہاں پہ ایک लोकसभा ચોરી ગઈ ہے ইলле ಒಂದು ಚುನಾವಣೆಯ ಫಲಿತಾಂಶ ಕಳತನ ಮಾಡಿದಂತಾಗಿದೆ ಏ ಕ್ರಿಮಿನಲ್ ಆಕ್ಟ್ ಹೇ ಕರ್ನಾಟಕ ರಾಜ್ಯದ ಜನತೆಯ ವಿರುದ್ಧವಾಗಿ ಇದೊಂದು ದೊಡ್ಡ ಅಪರಾಧವಾಗಿ ನಿಂತಿದೆ ಅಪರಾಧ ಮಾಡಿದರೆ ಇವತ್ತು ಕರ್ನಾಟಕ ಕರ್ನಾಟಕ ಕಿ ಸರ್ಕಾರ ಕ್ರೈಮ್ ಕಾ ಇನ್ವೆಸ್ಟಿಗೇಷನ್ ಆಕ್ಷನ್ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಅಪರಾಧದ ವಿರುದ್ಧವಾಗಿ तनिख नडसू जन अंदर ये जो इलेक्शन कमीशन के ऑफिसर्स हैं जिन्होंने हजार दस हजार पंद्रह हजार लोगों को फेक लोगों को वोटर लिस्ट में डाला है इनसे सवाल पूछना चाहिए चुनाव अधिकारी मतदार पट्टी सरू प्रश्नेहादेवापुरा सच्चाई निकालनी चाहिए ಮತ್ತೆ ಮಹಾದೇವಪುರ ಚುನಾವಣೆಯಲ್ಲಿ ನಡೆಸಿದಂತ ವಾಸ್ತವಾಂಶಾನ ಹೊರಗೆ ತಗಿಬೇಕಾಗಿದೆ मैं आप सबका दिल से धन्यवाद करता हूं कि आप कांग्रेस पार्टी के कार्यकर्ता जिनके खून में इस संविधान का डीएनए ನಾನ್ ಮತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಮನಃಪೂರ್ವಕವಾದಂತ ಧನ್ಯವಾದ ಹೇಳಕ್ಕೆ ಬಯಸ್ತಿನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದಂತ ತಾವೆಲ್ಲರೂ ಕೂಡ ತಮ್ಮ ರಕ್ತಗತವಾಗಿ ರಕ್ತದಲ್ಲಿ संविधान तमेल आपको याद होगा हो कि कर्नाटक की सरकार चोरी की गई थी हिंदे नर्नाटक राज्य सरकार कल्तना पैसा देकर चोरी की गई थी खास कोई सरकार कल्तना आयत और मैं आपसे अब कह रहा हूं सेंट परसेंट सबूत के साथ कि लोकसभा में भी आपसे चोरी की गई है। नान मतों में तम게ಳ್ತಾ ಇದಿನಿ 100ಕ್ಕೆ 100 ವಿಶ್ವಾಸದೊಂದಿಗೆ ಹೇಳ್ತಾ ಇದಿನಿ ಸಾಕ್ಷಿ ಆಧಾರದ ಜೊತೆ ಹೇಳ್ತಾ ಇದಿನಿ ಲೋಕಸಭೆಯ ಚುನಾವಣೆ ಕೂಡ ಕಲ್ತಾನಾಗಿದೆ ಅಂತ ಹೇಳಿ ಬಿಜೆಪಿ ಕಿ ವಿಚಾರಧಾರಾ ಈ ಸಂವಿಧಾನಕ್ಕೆ खिलाफ है बीजेपी और तत्व सिद्धांत ಈ ಸಂವಿಧಾನದ ವಿರೋಧವಾಗಿದೆ और ये हिंदुस्तान के गरीब लोगों का किसानों का मजदूरों का छोटे व्यापारियों का हथियार ಇವತ್ತು ಈ ಸಂವಿಧಾನ ಈ ದೇಶದಲ್ಲಿ ಇರತಕ್ಕಂತ ಬಡವರು ಕಾರ್ಮಿಕರು ರೈತರು ಕೂಲಿ ವರ್ಗದವರು ಇವರೆಲ್ಲರ ರಕ್ಷಣೆಗೆ ಇರ್ತಕ್ಕಂಥದ್ದು ಈ ಒಂದು ಪವಿತ್ರ ಪುಸ್ತಕ ಮಾತ್ರ ಅವ್ರ ಹರ್ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತ ಇಸ್